ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ TV Vikrama. ವಿಕ್ರಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel dsouza. ನೀವು ಇಲ್ಲಿ ತನಕ ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಈ ಮೋದಿ ಅವರು ಏನಾದ್ರೂ ಒಂದು ಮಾಡ್ತಾನೆ ಇರ್ತಾರೆ. ಮೊನ್ನೆ lakshadweep ಕ್ಕೆ ಸುಮ್ನೆ ಹೋದ್ರು, ಒಂದು ನಾಲ್ಕು ಫೋಟೋ ಹಾಕಿದ್ರು. ಅಲ್ಲಿ ನೋಡಿದ್ರೆ ಮಾಲ್ಡೀವ್ ಸರ್ಕಾರನೇ ಅಲ್ಲಾಡ್ ಹೋಯ್ತು. ಈಗ ನೋಡಿದ್ರೆ ಕಾಶ್ಮೀರಕ್ಕೆ ಹೋಗಿದ್ದಾರೆ. ಅಲ್ಲಿ ಕಾಲಿಟ್ಟ ಹಾಗೆ pakistan ದಲ್ಲಿ ಭೂಕಂಪನೆ ಆಗ್ತಾ ಇದೆ. article three seventy Jammu ಕಾಶ್ಮೀರದಲ್ಲಿ ಜಿಹಾದಿಗಳಿಗೆ ಒಂಥರ ಸೇಫ್ ಗಾರ್ಡ್ ಇದ್ದ ಹಾಗೆ ಇತ್ತು. ಮೋದಿ ಸರ್ಕಾರ ಅದನ್ನ ಕಿತ್ತು ಪುಡಿ ಪುಡಿ ಮಾಡಿದ ಮೇಲೆ ಅಲ್ಲಿ ಜನ ನೆಮ್ಮದಿಯಿಂದ ಇದ್ದಾರೆ. ಅವತ್ತು ಜಮ್ಮು ಕಾಶ್ಮೀರದಲ್ಲಿ ಜನ ನಮ್ಗೆ pakistan ಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಈಗ pakistan ದ ಜನರೇ ನಮ್ಗೆ ಭಾರತದಲ್ಲೇ ಬದುಕೋಕೆ ಆಸೆ ಆಗ್ತಾ ಇದೆ ಅಂತಿದ್ದಾರೆ. ಅಂದ್ರೆ ಇದಕ್ಕೆಲ್ಲ ಕಾರಣ ಮೋದಿ ಸರ್ಕಾರ. ಮತ್ತೊಂದು ವಿಷಯ ಗಮನಿಸಬೇಕು, ಮೋದಿ ಅವರು ಪ್ರತಿ ಬಾರಿ ಕಾಶ್ಮೀರಕ್ಕೆ ಹೋದಾಗೆಲ್ಲ ಏನಾದ್ರೂ ಗಿಫ್ಟ್ ಕೊಟ್ಟು ಬರ್ತಾರೆ. corona ಟೈಮಲ್ಲಿ ಜಮ್ಮು ಕಾಶ್ಮೀರಕ್ಕೆ ಜನ ಹೋಗೋಕೆ ಹೆದರ್ತಾ ಇದ್ರು. ಆಗ ಮೋದಿ ಜಮ್ಮು ಕಾಶ್ಮೀರದ ಮೆಜೆಸ್ಟಿಕ್ ಟೂಲಿಪ್ ಗಾರ್ಡನ್ಗೆ ಹೋಗ್ ಬಂದ್ರು. ಮೋದಿ ಹೋಗಿ ಬಂದಿದ್ದೆ ತಡ ಜನ ಕಾಶ್ಮೀರಕ್ಕೆ ಟ್ರಿಪ್ ಹೋಗೋಕೆ ಶುರು ಮಾಡಿದ್ರು. ಯಾರೋ ಯಾಕೆ ನಮ್ಮ ಪಪ್ಪು ಮತ್ತೆ ಪ್ರಿಯಾಂಕಾ ವಾದ್ರಾ ಕೂಡ ಕಾಶ್ಮೀರಕ್ಕೆ ಹೋಗಿ ಐಸಲ್ಲಿ ಆಟ ಆಡಿ ಬಂದ್ರಲ್ಲ. ಈಗ ನೋಡಿದ್ರೆ ಮತ್ತೆ ಕಾಶ್ಮೀರಕ್ಕೆ modiji ಹೋಗಿದ್ದಾರೆ. ಅಲ್ಲಿ ಮೂವತ್ತೆರಡು ಸಾವಿರ ಕೋಟಿ ರೂಪಾಯಿಯ ಯೋಜನೆಗೆ ಚಾಲನೆ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಜಮ್ಮು ಕಾಶ್ಮೀರದ ಏರ್ಪೋರ್ಟ್ನ ಹೊಸ ಟರ್ಮಿನಲ್ ಬಿಲ್ಡಿಂಗ್ ಉದ್ಘಾಟನೆ, ಅಲ್ಲಿನ ಮೊದಲ ಎಲೆಕ್ಟ್ರಿಕ್ ರೈಲ್ಗೆ ಚಾಲನೆ, ರೈಲು ಮಾರ್ಗಗಳಿಗೆ ಚಾಲನೆ, ಜಮ್ಮು ಟು ಕತ್ರಾ ಶ್ರೀನಗರ್ ರಿಂಗ್ ರೋಡ್ಗೆ ಶಂಕುಸ್ಥಾಪನೆ, ಏಮ್ಸ್ ಲೋಕಾರ್ಪಣೆ, ಮಾಡರ್ನ್ ಪೆಟ್ರೋಲಿಯಂ ಡಿಪೋಗೆ ಶಿಲಾನ್ಯಾಸ, ಇದೆಲ್ಲದಕ್ಕೂ ಚಾಲನೆಯನ್ನ ಕೊಟ್ಟಿದ್ದಾರೆ. ಜಮ್ಮು ಕಾಶ್ಮೀರದಿಂದ ಮೋದಿಗೆ ಆಗ್ಲಿ bjp ಗೆ ಆಗ್ಲಿ ಯಾವುದೇ ಲಾಭ ಇಲ್ಲ. ಆದ್ರೂ ಮೋದಿ ಯಾಕೆ ಅದನ್ನ ಅಷ್ಟು ಕೇರ್ ಮಾಡ್ತಾ ಇದ್ದಾರೆ? ಸರ್ಜಿಕಲ್ ಸ್ಟ್ರೈಕ್ ಮಾಡಿಸಿದ್ರು, ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ತೆಗೆದು ಹಾಕಿದ್ರು, ಅಲ್ಲಿದ್ದ pakistan ದ ಭಯೋತ್ಪಾದಕರನ್ನ ಹುಡುಕಿ ಎನ್ಕೌಂಟರ್ ಮಾಡಿಸಿದ್ರು, ಜಮ್ಮು ಕಾಶ್ಮೀರವನ್ನ ಬೆಸ್ಟ್ ಟೂರಿಸಂ ಸೆಂಟರ್ ಮಾಡಿಸಿದ್ರು, ಲಾಲ್ ಚೌಕ್ನಲ್ಲಿ ತ್ರಿವರ್ಣ ಧ್ವಜ ಹಾರಿಸಿದ್ರು. ಜೊತೆಗೆ ಇಷ್ಟೊಂದು ಯೋಜನೆಗಳಿಗೆ ಚಾಲನೆಯನ್ನ ಕೂಡ ಕೊಟ್ಟಿದ್ದಾರೆ. jammukashmir ಅಂದ್ರೆ ಆಪಲ್ಸ್ಗೆ ತುಂಬಾ ಫೇಮಸ್. ಆದ್ರೆ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರೋದ್ಕಿಂತ ಮುಂಚೆ ಅಲ್ಲಿ apple ಗಿಂತ ಫೇಮಸ್ ಆಗಿದ್ದು ಭಯೋತ್ಪಾದನೆ. ಅಲ್ಲಿ ಭಯೋತ್ಪಾದನೆಗೆ ಜಾಗ ಮಾಡಿ ಕೊಟ್ಟಿದ್ದೆ article three seventy.
ಇದಕ್ಕೂ ಮುಂಚೆ ಎಪ್ಪತ್ತು ವರ್ಷ ಭಾರತವನ್ನ ಆಳಿದ ಸರ್ಕಾರಕ್ಕೆ article three ಸೆವೆಂಟಿಯನ್ನ ತೆಗೆಯೋದು ಅಷ್ಟು ಕಷ್ಟ ಏನೂ ಇರ್ಲಿಲ್ಲ. ಅವರಿಗೆ jammukashmir ಅನ್ನೋದು ಬೇಕಿರ್ಲಿಲ್ಲ ಅಷ್ಟೆ. ಅಲ್ಲಿನ ಭಯೋತ್ಪಾದನೆಯನ್ನ ವಿರೋಧಿಸೋದು ಬಿಟ್ಟು ಸಾವಿರಾರು ಜನ ಕಾಶ್ಮೀರಿ ಪಂಡಿತರ ಮಾರಣ ಹೋಮ ಮಾಡಿದವರ ಜೊತೆ ಫೋಟೋ ತೆಗೆಸ್ತಾ ಇದ್ರು ಅಂದಿನ ಪ್ರಧಾನಿ. ನಾವು ಭಾರತವನ್ನ ಮಾತೆಯ ರೂಪದಲ್ಲಿ ನೋಡ್ತೀವಿ, ಕಾಶ್ಮೀರವನ್ನ ಭಾರತದ ತಲೆ ಹಾಗೆ ಕಾಣ್ತೀವಿ. ಅಂತಹ ಜಮ್ಮು ಕಾಶ್ಮೀರವನ್ನ ನುಸುಳುಕೋರರ ಅಡ್ಡ ಮಾಡಿಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ. ಅರ್ಧ ಕಾಶ್ಮೀರವನ್ನ ಪಾಕಿಸ್ತಾನಕ್ಕೆ, ಅರ್ಧ ಕಾಶ್ಮೀರವನ್ನ ಚೀನಾಗೆ ಕೊಡೋಕೆ ಹೊರಟಿತ್ತು. ಅದೇ ಈಗ ಮೋದಿ ಸರ್ಕಾರ ಕಾಶ್ಮೀರದಲ್ಲಿ ತಂದ ಬದಲಾವಣೆಯನ್ನ ಕಣ್ಣು ಬಾಯಿ ಬಿಟ್ಟು ನೋಡ್ತಾ ಇದೆ. ಈಗ ಪ್ರಪಂಚದ ಎಲ್ಲಾ ಕಡೆಯಿಂದ ಕಾಶ್ಮೀರವನ್ನ ನೋಡೋಕೆ ಅಂತ ಜನ ಬರ್ತಾ ಇದ್ದಾರೆ. ಭಯೋತ್ಪಾದಕರಿಗಂತೂ ನುಸುಳೋಕೆ ಜಾಗನೇ ಇಲ್ಲದಾಗೆ ಆಗಿದೆ. ಆಲ್ ರೌಂಡ್ ಡೆವಲಪ್ಮೆಂಟ್ ಕೂಡ ಆಗ್ತಾ ಇದೆ. ಜಮ್ಮು ಕಾಶ್ಮೀರದಿಂದ ದೇಶಕ್ಕೆ ಒಳ್ಳೆಯ ಟ್ಯಾಕ್ಸ್ ಕೂಡ ಕಲೆಕ್ಟ್ ಆಗ್ತಾ ಇದೆ. ಮೋದಿ ಸರ್ಕಾರದ ಈ ನಿರ್ಧಾರದಿಂದ ಮುಂದೆ ಪಿಒಕೆ ಕೂಡ ಭಾರತಕ್ಕೆ ವಾಪಸ್ ಬರೋದು ಗ್ಯಾರಂಟಿ ಅನ್ಸ್ತಾ ಇದೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.